ಅತ್ತೆ ಅತ್ತೆ ನನ್ನತ್ತೆ, ಸುಷ್ಮಾ ನನ್ನ ಹೆಸರತ್ತೆ, ಅತ್ತೆ ಅತ್ತೆ ನನ್ನತ್ತೆ, ರೊಟ್ಟಿ ಮಾಡಿದೆ ನನ್ನತ್ತೆ.
ರೀ, ಎದ್ದೇಳ್ರಿ, ಏನಾಗಿದೆ ರೀ ನಿಮಗೆ? ಎದ್ದೇಳ್ರಿ.
ಲೇ ರಾಜಿ, ಅವನು ಎದ್ದೇಳಲ್ಲ ಕಣೆ, ನನ್ನ ಜೊತೆ ಬರ್ತಾ ಇದ್ದಾನೆ. ಯಾರಮ್ಮ ನೀನು? ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಹೊರಗಡೆ ಹೋಗು.
ನರ್ಸ್ ಮೇಡಮ್, ಇವರು ನಮ್ಮ ಯಜಮಾನ್ರು ಮೇಡಮ್. ಏನಾಗಿದೆ ಇವ್ರಿಗೆ?
ನೋಡಿ ಮೇಡಮ್, ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ತುಂಬ ರಕ್ತ ಹೋಗ್ಬಿಟ್ಟಿದೆ. ಈಗ ಡಾಕ್ಟರ್ ಬರ್ತಾರೆ, ಅವ್ರ ಜೊತೆ ಮಾತಾಡಿ.
ಮೇಡಮ್, ಇವಾಗ ಇವ್ರ ಕಂಡೀಷನ್ ಹೇಗಿದೆ ಮೇಡಮ್?
ಮೇಡಮ್, ಇವಾಗ ಡಾಕ್ಟರ್ ಬರ್ತಾರೆ, ಅವ್ರ ಜೊತೆ ಮಾತಾಡಿ. ಡಾಕ್ಟರ್ ಬಂದರು ನೋಡಿ ಮೇಡಮ್, ಮಾತಾಡಿ.
ಡಾಕ್ಟರ್, ನಮ್ಮ ಮನೆಯವ್ರಿಗೆ ಏನಾಗಿದೆ?
ನಾನು Doctor Vittal Rao, very famous and surgery and ಭರ್ಜರಿ. ಮೇಡಮ್, ಇವರು ನಿಮಗೆ
ನಮ್ಮ ಯಜಮಾನ್ರು ಡಾಕ್ಟ್ರೇ.
ನೋಡಿ ಅಮ್ಮ, ಅವರು ಆಕ್ಸಿಡೆಂಟ್ ಆಗಿ ತುಂಬ ರಕ್ತ ಹೋಗ್ಬಿಟ್ಟಿದೆ, ಅವ್ರಿಗೆ ಪ್ರಜ್ಞೆನೇ ಬರ್ತಾ ಇಲ್ಲ.
ಹೌದಾ ಡಾಕ್ಟ್ರೇ, ಇವಾಗ ಏನು ಮಾಡೋದು?
ಅವ್ರಿಗೆ ಬ್ಲಡ್ ಕೊಡಬೇಕು. ಅವ್ರದ್ದು ಬಿ ಪಾಸಿಟಿವ್. ಎಲ್ಲಾದರೂ ಬ್ಲಡ್ ಅರೇಂಜ್ಮೆಂಟ್ ಮಾಡ್ತೀರಾ?
ಡಾಕ್ಟ್ರೇ, ನಿಮ್ಮ ಹಾಸ್ಪಿಟ್ಲಲ್ಲಿ ಬ್ಲಡ್ ಸಿಗಂಗಿಲ್ವಾ?
ಇಲ್ಲ ಮೇಡಮ್, ನೀವು ಹೇಗಾದರೂ ಮಾಡಿ ಅರೇಂಜ್ ಮಾಡಲೇಬೇಕು. ಅವ್ರಿಗೆ ಎರಡು ಅವರಲ್ಲಿ ಆಪ್ರೇಷನ್ ಮಾಡಲೇಬೇಕಾಗಿದೆ, ಇಲ್ಲ ಅಂದರೆ ಅವ್ರ ಜೀವಕ್ಕೆ ಆಪತ್ತಿದೆ.
ಡಾಕ್ಟ್ರೇ ಪ್ಲೀಸ್, ಅವ್ರಿಗೇನೂ ಆಗಬಾರ್ದು, ಹೇಗಾದರೂ ಮಾಡಿ ಅವ್ರನ್ನ ಪ್ರಾಣನ ಉಳಿಸ್ಕೊಡಿ ಡಾಕ್ಟ್ರೇ, ಪ್ಲೀಸ್.
ನೋಡಿಮ್ಮ, ಹೇಗಾದರೂ ಮಾಡಿ ಬ್ಲಡ್ ಅರೇಂಜ್ಮೆಂಟ್ ಮಾಡಿ, ಇಲ್ಲ ಅಂದರೆ ಅವ್ರ ಜೀವಕ್ಕೆ ತುಂಬ ಆಪತ್ತಾಗುತ್ತೆ.
ಆಯಿತು ಡಾಕ್ಟರ್. ರೀ, ಹೇಳ್ರಿ, ಎದ್ದೇಳ್ರಿ.
ಲೇ ರಾಜಿ, ನಿನ್ನ ಗಂಡ ಎದ್ದೇಳಲ್ಲ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಹಾ ಹಾ ಹಾ.
ನಾ ಮೊದಲು ಅತ್ತೆ ಮಾವನಿಗೆ ಫೋನ್ ಮಾಡಬೇಕು.
ಹೋಗು ಹೋಗು, ನಿಮ್ಮ ಅತ್ತೆ ಮಾವನಿಗೆ ಫೋನ್ ಮಾಡು. ಊ, ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್. ಶಂಕ್ರು, ನನ್ನ ಪ್ರೀತಿಯ ಶಂಕ್ರು, ರೆಡಿಯಾಗು ಆಯ್ತಾ? ಇಬ್ಬರು ಹೋಗೋಣ. ಓ ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್.
ಯಾಕೋ ನನ್ನ ಮನಸ್ಸೇ ಸರಿಯಿಲ್ಲ, ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ, ಏನೋ ಕೆಟ್ಟ ಕೆಟ್ಟ ಕನಸು ನನ್ನ ಮಗನ ಬಗ್ಗೆ. ಒಂದು ಫೋನ್ ಆದರೂ ಮಾಡಲಾ?
ಶಾಂತು, ಶಾಂತು, ಯಾಕೆ ಬೇಜಾರಲ್ಲಿದ್ದೀಯಾ ಶಾಂತು? ಏ ಶಾಂತು, ಶಾಂತು, ಏಕೆ ನಾ ಮಾತಾಡಿ ಕೇಳಿಸ್ಕೊಂತ ಇಲ್ವಾ ನೀನು?
ಹಾಂ ಹಾಂ ಏನು ರೀ, ಹೇಳ್ರಿ.
ಯಾಕೆ ಶಾಂತು, ನಾ ಬಂದಿದ್ದು ನಿನಗೆ ಗೊತ್ತಾಗ್ಲಿಲ್ವಾ?
ಏನಂತ ಗೊತ್ತಾಗಲಿಲ್ಲ ರೀ, ಹೇಳ್ರಿ ಏನಂತ.
ಯಾಕೆ ಸಪ್ಪಿದೆಯಾ ಶಾಂತು?
ಏನೂ ಇಲ್ಲರಿ, ಯಾಕೋ ರಾತ್ರಿ ಎಲ್ಲ ಕೆಟ್ಟ ಕೆಟ್ಟ ಕನಸು. ಯಾಕೋ ಶಂಕ್ರನ ನೆನಪು ತುಂಬ ಬರ್ತಾಯಿದೆ. ಒಂದು ಫೋನ್ ಆದರೂ ಮಾಡಬೇಕು ಅವನಿಗೆ.
ಆಯಿತು ಮಾಡು, ಹಚ್ಕೊಡ್ತೀನಿ ಇವಾಗ, ಮಾತಾಡು ಫೋನಲ್ಲಿ ಆಯಿತಾ? ಆಯಿತು, ಫೋನ್ ಮಾಡುವಂತಿ. ಇವಾಗ ನನ್ನ ಫೋನಲ್ಲಿ ಕರೆನ್ಸಿ ಇಲ್ಲ, ಈಗ ಮೊದಲು ಊಟಕ್ಕೆ ಕೊಡು, ಹೋಗ್ಬಿಟ್ಟು ಕರೆನ್ಸಿ ಹಾಕ್ಸ್ಕೊಂಡು ಬರ್ತೀನಿ, ಆಮೇಲೆ ಫೋನ್ ಮಾಡುವಂತಿ.
ಹ್ಞೂ ಸರಿ ರೀ. ಸುಸು ಸುಸು.
ಏನತ್ತೆ? ನಾನು ಸುಸ್ಸು ಅಲ್ಲ, ಸುಷ್ಮಾ.
ಸುಸುನೋ ಸುಶಿನೋ ಏನೋ ಒಂದು. ಅಡುಗೆ ಏನು ಮಾಡಿದೀಯಾ?
ಅತ್ತೆ ಅತ್ತೆ ನನ್ನತ್ತೆ, ಸುಷ್ಮಾ ನನ್ನ ಹೆಸರತ್ತೆ, ಅತ್ತೆ ಅತ್ತೆ ನನ್ನತ್ತೆ, ರೊಟ್ಟಿ ಮಾಡಿದೆ ನನ್ನತ್ತೆ.
ನಿನ್ನ ಹಾಡು ಸಾಕು ಸೊಸೆ, ನಾ ಹೇಳ್ತಾ ಇರೋದು ಅಡುಗೆ ಏನು ಮಾಡಿದೀಯಾ ಅಂತ.
ರೊಟ್ಟಿ ಎಣ್ಣೆಗಾಯಿ ಬದ್ನಿಕಾಯಿ ಮಾಡಿದೆ ಅತ್ತೆ.
ಸರಿ, ನಿಮ್ಮ ಮಾವನಿಗೆ ಊಟಕ್ಕೆ ಹಚ್ಕೊಡು.
ಬನ್ನಿ ಬನ್ನಿ ಮಾವ ಮಾವ, ಊಟಕ್ಕೆ ಹಚ್ಕೊಡ್ತೀನಿ ಬನ್ನಿ ಮಾವ. ವಾ ಸೊಸಿ, ನನಗೆ ಊಟಕ್ಕೆ ಕೊಡು, ನೀನು ಹಾಡು ಬೇಡ. ಅತ್ತೆ ನೀವು ಬನ್ನಿ ಊಟಕ್ಕೆ.
ನನಗೆ ಯಾಕೋ ಮನಸ್ಸು ಸರಿ ಇಲ್ಲ, ನನಗೆ ಹೊಟ್ಟೆನ ಹಸ್ತಿಲ್ಲ. ನಿಮ್ಮ ಮಾವನಿಗಷ್ಟು ಊಟಕ್ಕೆ ಕೊಡು ಆಯಿತಾ?
ಬನ್ನಿ ಬನ್ನಿ ಮಾವ ಆ, ಆ, ಬನ್ನಿ ಬನ್ನಿ.
ನನ್ನ ಸಣ್ಣ ಮಗ ಇನ್ನೂ ಬಂದೇ ಇಲ್ವಲ್ಲ, ಊಟಕ್ಕೆ ಟೈಮ್ ಆಯಿತು. ಸುಸು ಸುಸು.
ಬಂದೆ ಬಂದೆ ಆ, ಆ.
ನಿನ್ನ ಹಾಡು ಸಾಕು, ನಿನ್ನ ಗಂಡ ಎಲ್ಲಿ?
ಹೊರಗಡೆ ಹೋಗಿದ್ದಾರೆ ಅತ್ತೆ.
ಹೊರಗಡೆ ಅಂದರೆ ಎಲ್ಲಿ ಹೇಳಿಲ್ವಾ ನಿನಗೆ?
ಗಂಡಸು ಹೊರಗಡೆ ಹೊರಟಾಗ ಎಲ್ಲಿ ಅಂತ ನಾವು ಇಲ್ಲಿ ಕೇಳಬಾರದು. ಓ.
ನೀ ಹಾಡಿದ ಸಾಕು, ನಾ ಹೊರಗಡೆ ಸ್ವಲ್ಪ ಗಾಳಿ ಕೂತ್ಕೊತೀನಿ, ಆಮೇಲೆ ಊಟಕ್ಕೆ ಬರ್ತೀನಿ.